ಇದು ಆಗಕ್ಕೆ ಸಾಧ್ಯ ಇಲ್ಲ. ನನ್ನ ಸಿದ್ಧಿ ನನಗೆ ಯಾವಾಗ್ಲೂ ಮೋಸ ಮಾಡಿಲ್ಲ. ನೀನಂತೂ ಒಳ್ಳೆಯ ರಾಜ ಅಲ್ವಾ? ಮತ್ತೆ ನಿನಗಂತೂ ಹೀಗೆ ಶಕ್ತಿ ಇಲ್ಲದಂತಹ ಮಗ ಆಗ್ಬಾರ್ದಲ್ಲ.
ನನಗಂತೂ ಗೊತ್ತೇ ಆಗ್ತಿಲ್ಲ.
ಒಂದಿನ ಶೇರ್ ಖಾನ್ ಮತ್ತೆ ಮಹಾರಾಣಿ ಶೇರಿಣಿ ಅವರ ಸಿಂಹಾಸನದ ಮೇಲೆ ಕೂತಿರ್ತಾರೆ. ಆ ಸಮಯದಲ್ಲಿ ಒಂದು ಮೊಳ ಅಲ್ಲಿಗೆ ಬರುತ್ತೆ.
ಶೇರ್ ಖಾನ್, ನನಗೆ ಮೋಂಟುನ ಮೇಲೆ ಒಂದು ಕಂಪ್ಲೇಂಟ್ ಮಾಡೋಗಿತ್ತೆ ನಿಮ್ಮ ಹತ್ರ.
ಏನ್ ಮಾಡಿದನ್ ಮೋಂಟು?
ನಾನು ನನ್ನ ಹೆಂಡತಿ ಇಬ್ರು ಕುತ್ಕೊಂಡು ಕ್ಯಾರೆಟ್ ತಿಂತಿದ್ವಿ. ಇವನು ಅಲ್ಲಿ ಬಂದು ಅದನ್ನೆಲ್ಲ ಕದ್ದು ಮರದ ಮೇಲೆ ಹೋಗಿ ಚಂದ ಮಾಡಿ ನಮಗೆ ಮಕ್ಕರ್ ಮಾಡ್ತಾ ತಿನ್ಕೊಂಡು ಖಾಲಿ ಮಾಡಿದಾನೆ.
ಶೇರ್ ಖಾನ್, ನಾನಿನ್ನು ಮಾಡಲ್ಲ, ನನ್ನನ್ನ ಕ್ಷಮಿಸ್ಬಿಡಿ. ನಿನಗೆ ಶಿಕ್ಷೆ ಆಗ್ಲೇಬೇಕು ಮೋಂಟು. ಇವತ್ತಿಂದ ಹತ್ತು ದಿನ ನೀನೇ ಮೊಲಕ್ಕೆ ಮತ್ತು ಅದ್ರ ಫ್ಯಾಮಿಲಿಗೆ ಕ್ಯಾರೆಟ್ನ ತಂದು ಕೊಡಬೇಕು. ಮತ್ತೆ ಇವ್ರು ನನಗೆ ಬಂದು ಯಾವಾಗಾದ್ರೂ ಏನಾದರೂ ಹೇಳಿದ್ರೆ ಆ ಹತ್ತು ದಿನದಲ್ಲಿ ನಿನಗೆ ಮೃತ್ಯುದಂಡನೆ ಕೊಡೋಕ್ಕಾಗತ್ತೆ.
ಶೇರ್ ಖಾನ್ ತುಂಬಾನೇ ಚೆನ್ನಾಗಿ ನ್ಯಾಯ ಮಾಡ್ತಿದ್ದ. ಅದರಿಂದ ಎಲ್ಲಾರ್ಗೂನು ತುಂಬಾನೇ ಇಷ್ಟ ಆಗ್ತಿತ್ತು. ಒಂದಿನ ಮಹಾರಾಣಿ ಶೇರ್ ಖಾನ್ ಹತ್ರ ಹೇಳ್ತಾಳೆ, ಮಹಾರಾಜ, ನೀವು ನ್ಯಾಯಪ್ರಿಯ ರಾಜ, ದಯವಂತ. ಆದ್ರೂ ಆ ದೇವ್ರು ನಮಗೆ ಯಾಕೆ ಸಂತಾನ ಕೊಟ್ಟಿಲ್ಲ?
ಮಹಾರಾಣಿ, ಆ ದೇವರ ಕತೆ ದೇವರಿಗೆ ಗೊತ್ತು. ನಾವಿಬ್ರು ಏನಂತ ಥಿಂಕ್ ಮಾಡೋದು?
ರಾಣಿಯ ಚಿಂತೆ ದಿನೇ ದಿನೇ ಹೆಚ್ಚಾಗ್ತಾನೆ ಇರುತ್ತೆ. ಮಹಾರಾಜ ಆಗ ರಾಣಿ ಹತ್ರ ಹೇಳ್ತಾನೆ,
ಮಹಾರಾಣಿ, ನನ್ನ ಚೈಲ್ಡ್ಹುಡ್ನ ಕಾಡು ಸಂಜೀವನಕ್ಕೆ ಹೋಗ್ತಿದ್ದೀನಿ. ಅಲ್ಲೊಬ್ರು ಬಾಬಾ ಇದ್ದಾರೆ, ಅವ್ರ ಹತ್ರ ಹೋಗಿ ನಾನು ಮೀಟ್ ಆಗ್ತೀನಿ. ಅವ್ರ ಹತ್ರ ಏನಾದರೂ ಸೊಲ್ಯೂಷನ್ ಇದ್ದೇ ಇರುತ್ತೆ.
ಚಿಕ್ಕ ವಯಸ್ಸಲ್ಲಿ ಅವನು ಇದ್ದ ಸಂಜೀವನ್ ಕಾಡಿಗೆ ಅಲ್ಲಿಂದ ಹೊರಡ್ತಾನೆ. ಈಗ ಆ ಮಹಾರಾಣಿನೇ ಅವರ ಕಾಡನ್ನು ನೋಡ್ಕೋತಿರ್ತಾಳೆ. ಒಂದಿನ ಸಾಯಂಕಾಲ ಜಿಂಕೆ ಅವಳತ್ರ ಬರುತ್ತೆ. ಜೈ ಹೋ ಮಹಾರಾಣಿ, ಜೈ ಹೋ. ಏನು ಸಮಸ್ಯೆ? ಯಾಕಷ್ಟು ಬೇಜಾರಾಗಿದ್ಯಾ? ಮಹಾರಾಣಿ, ನಾನು ಬ್ಲೂ ಲ್ಯಾಂಡ್ ಕಾಡಿಂದ ಬಂದಿದ್ದೇನೆ. ಇವತ್ತು ಬೆಳಗ್ಗಿಂದ ನನ್ನ ಮಗನಿಗೆ ಮೈ ಹುಷಾರಿಲ್ಲ. ಹಕೀಂ ಕೋತಿ ಹೇಳ್ದ, ನಿಮ್ಮ ಕಾಡಲ್ಲಿರುವ ನೀಲಿ ಹೂವದ ಎಲೆಗಳನ್ನು ನನ್ನ ಮಗನಿಗೆ ತಿನ್ಸ್ಬೇಕು ಅಂತ, ಆಗ್ಲೇ ಅವನ ಪ್ರಾಣ ಉಳಿಯುತ್ತೆ ಅಂತ ಹೇಳಿದ್ದಾರೆ. ಸರಿ ಆಯ್ತು, ಹಾಗಾದ್ರೆ ನಮ್ಮ ಕಾಡಲ್ಲಿರುವ ಆ ಗಿಡಮೂಲಿಕೆಗಳನ್ನು ಎತ್ಕೊಂಡು ಹೋಗು. ಆದ್ರೆ ಮಹಾರಾಣಿ, ಅದು ಕಪ್ಪು ಬೆಟ್ಟದ ಮೇಲೆ ಇದೆ. ಆದ್ರೆ ನನಗೆ ನಿಮ್ಮ ಕಾಡಿನ ಬಗ್ಗೆ ಏನೂ ಗೊತ್ತಿಲ್ಲ. ನೀವು ನಿಮ್ಮ ಕಾಡಲ್ಲಿರುವ ಜಂತುಗಳಿಗೆ ಆಜ್ಞೆ ಕೊಟ್ರೆ ಅವರು ನನ್ ಜೊತೆ ಬಂದು ನನಗೋಸ್ಕರ ಗಿಡಮೂಲಿಕೆಗಳನ್ನ ಹುಡುಕಿ ಕೊಡ್ತಾರೆ, ನಂಗೆ ಸುಲಭ ಆಗತ್ತೆ. ನಿನ್ನ ಒಂದು ಮಗುವನ್ನು ಕಾಪಾಡೋದಕ್ಕೆ ನನ್ನ ಕಾಡಲ್ಲಿರುವ ಜಂತುಗಳನ್ನ ನಿನ್ ಜೊತೆ ಕಳಿಸ್ಬೇಕಂದ್ರೆ ಅದು ಸಾಧ್ಯನೇ ಇಲ್ಲ, ಅರ್ಥ ಆಯ್ತಾ?
ನಿಮ್ಮ ಕಾಡಿನ ಜಂತುಗಳು ಇಲ್ಲಿರೋದು ಅಷ್ಟು ಮುಖ್ಯನಾ? ನನ್ನ ಮಗುವಿನ ಪ್ರಾಣ ಮುಖ್ಯನೇ ಇಲ್ವಾ? ಹಾ, ಖಂಡಿತ. ನೀನು ಆ ಬೆಟ್ಟಕ್ಕೆ ಹೋಗ್ಬಹುದಂತ ಅನುಮತಿ ಕೊಟ್ಟಿದ್ದೆ ನಿನಗೆ ದೊಡ್ಡ ವಿಷಯ, ಅರ್ಥ ಆಯ್ತಾ? ಇನ್ನೊಂದ್ ಕಡೆ ನರಿ ಬಾಬಾನ ಶೇರ್ ಖಾನ್ ಹೋಗಿ ಮೀಟ್ ಮಾಡ್ತಾನೆ.
ಶೇರ್ ಖಾನ್, ನೀನೊಬ್ಬ ಒಳ್ಳೆಯ ರಾಜ ಕಣೋ. ನಾನು ಸಿದ್ಧಿಯ ಮೂಲಕ ಸಿಕ್ಕಿರೋ ಫಲಾನ ನಾನು ನಿನಗೆ ಕೊಡ್ತಾ ಇದ್ದೇನೆ.
ಆಮೇಲೆ ಒಂದು ಎಲೆ ಮೇಲೆ ಇಟ್ಟಿರುವ ಮಾವಿನಕಾಯನ್ನು ನೋಡಿ ಹೇಳ್ತಾನೆ,
ಈ ಮಾವಿನಣ್ಣನ್ ತಕೊಂಡೋಗು, ತಕೊಂಡೋಗಿ ರಾಣಿ ಕೊಡು. ನಿನಗೆ ಸಂತಾನ ಪ್ರಾಪ್ತಿ ಆಗೇ ಆಗುತ್ತೆ.
ಧನ್ಯವಾದ ಬಾಬಾ.
ಆಮೇಲೆ ಆ ಮಾವಿನಕಾಯನ್ನು ಎತ್ಕೊಂಡ್ ಬಂದು ಕೊಡ್ತಾನೆ. ನಡೆದ ಎಲ್ಲಾ ವಿಷಯವನ್ನು ಹೇಳ್ತಾನೆ. ಶೇರಿಣಿ ಮಾವಿನಕಾಯಿ ತಿಂತಾಳೆ. ಸ್ವಲ್ಪ ದಿನದಲ್ಲೇ ಅವಳು ಗರ್ಭವತಿ ಆಗ್ತಾಳೆ. ನಿಮ್ಮ ನರಿ ಬಾಬಾ ಹೇಳಿದ್ದು ನಿಜ ಆಯ್ತು. ಇನ್ನು ಸ್ವಲ್ಪ ದಿನದಲ್ಲೇ ನಾವು ತಂದೆ ತಾಯಿ ಆಗ್ತಿದೀವಿ.
ಆ ದೇವರು ದೊಡ್ಡವನು. ನಮ್ಮ ದುಃಖದ ಕಾರಣ ಇವತ್ತಿಗೆ ಕೊನೆಗೆ ಮುಗಿಯುತ್ತೆ.
ಸ್ವಲ್ಪ ದಿನದ ನಂತರ ಶೇರಿಣಿಗೆ ಒಂದು ಮಗು ಹುಟ್ಟತ್ತೆ. ಅದನ್ನ ನೋಡಿ ಕಾಡಲ್ಲಿರುವವರು ಸಂತೋಷ ಪಡ್ತಾರೆ. ಆದ್ರೆ ರಾತ್ರಿ ಆಗತ್ತೆ, ಆದ್ರೂ ಅದು ಒಂದ್ ಮಾತ್ ಮಾತಾಡಲ್ಲ, ಅದರ ಜಾಗದಿಂದನೂ ಕದ್ಲೋದಿಲ್ಲ. ಇದ್ಯಾಕೆ ಏನು ಮಾತಾಡ್ತಿಲ್ಲ? ಕಾಡಿಗೆ ರಾಜ ಆದ ಉಲ್ಲೂನ ಅಲ್ಲಿಗೆ ಕರೆಸ್ತಾರೆ.
ಈ ಮರಿಯಲ್ಲಿ ಶಕ್ತಿ ಇಲ್ಲ. ಇವನಿಗೆ ಶಕ್ತಿ ಯಾವಾಗ ಬರುತ್ತಂದ್ರೆ ಏನಾದ್ರೂ ತಿಂದ್ರೆ ಮಾತ್ರ.
ಅದು ಅದರ ಬಾಯಿ ಕೂಡ ತೆಗಿತಾ ಇಲ್ಲ ಪಾಪ. ಆಗ ಶೇರ್ಖಾನ್ ತಡ ಮಾಡದೆ ನರಿ ಬಾಬಾನ ಹೋಗಿ ಕರ್ಕೊಂಡ್ ಬರ್ತಾನೆ.
ಇದು ಆಗಕ್ಕೆ ಸಾಧ್ಯ ಇಲ್ಲ. ನನ್ನ ಸಿದ್ಧಿ ನನಗೆ ಯಾವಾಗ್ಲೂ ಮೋಸ ಮಾಡಿಲ್ಲ. ನೀನಂತೂ ಒಳ್ಳೆಯ ರಾಜ ಅಲ್ವಾ? ಮತ್ತೆ ನಿನಗಂತೂ ಹೀಗೆ ಶಕ್ತಿ ಇಲ್ಲದಂತಹ ಮಗ ಆಗ್ಬಾರ್ದಲ್ಲ.
ನನಗಂತೂ ಗೊತ್ತೇ ಆಗ್ತಿಲ್ಲ.
ನೀವಿಬ್ರು ಆಲೋಚನೆ ಮಾಡಿ. ನೀವ್ ಯಾರಿಗಾದ್ರೂ ತಪ್ಪು ಮಾಡಿದ್ದೀರಾ, ಮೋಸ ಮಾಡಿದ್ದೀರಾ, ಅಥವಾ ಯಾರಿಗಾದ್ರೂ ನೋವಾಗೋ ರೀತಿ ಮಾಡಿದ್ದೀರಾ?
ಆಗ ಶೇರ್ಣಿ ಒಂದ್ ವಿಷಯ ಯೋಚನೆ ಮಾಡ್ತಾಳೆ. ಹಾ, ಒಂದು ಜಿಂಕೆಯ ಮಗುಗೆ ಮೈ ಹುಷಾರಿಲ್ಲ. ಆಗ ಅವಳು ನನ್ನ ಹತ್ರ ಸಹಾಯಕ್ ಬಂದ್ಲು. ಆ ತಾಯಿಗೆ ನಾನು ಏನ್ ಸಹಾಯ ಮಾಡಿಲ್ಲ.
ನಿನಗೆ ಯಾವಾಗ ಮತ್ತೊಂದು ತಾಯಿಯ ನೋವು ಕಾಣೋದಿಲ್ವೋ, ನಿನಗೆ ಹೇಗೆ ತಾಯಿ ಮಾಡ್ತಾನೆ ದೇವ್ರು? ನಿನಗೆ ಹೇಗೆ ಈಗ ನೋವಾಗ್ತಿದೀಯೋ ಅದೇ ರೀತಿ ಆ ತಾಯಿಗಾಗಿರುತ್ತೆ. ನೀನದಕ್ಕೆ ಸಹಾಯ ಮಾಡಬೇಕಿತ್ತು.
ಹಾ, ನನಗೆ ತಾಯಿ ಆಗೋ ಲಾಯ್ಕೆ ಇಲ್ಲ ನಾನು, ಯಾಕಂದ್ರೆ ಆ ತಾಯಿಯ ನೋವನ್ನ ಅರ್ಥ ಮಾಡ್ಕೊಂಡಿಲ್ಲ. ಆದ್ರೆ ಈಗ ತಕ್ಷಣ ಹೋಗಿ ನಾನು ಆ ತಾಯಿಗೆ ಖಂಡಿತವಾಗ್ಲೂ ಸಹಾಯ ಮಾಡೇ ಮಾಡ್ತೀನಿ ಹಂಗಂತೇಳಿ ಶೇರಣಿ ಅಲ್ಲಿಂದ ಒಬ್ಬಳೇ ಓಡಕ್ಕೆ ಶುರು ಮಾಡ್ತಾಳೆ.
ನಾನು ಹೋಗ್ತೀನಿ.
ಇಲ್ಲ, ಇದನ್ನ ಅವಳು ಒಬ್ಳೆ ಮಾಡ್ಬೇಕು.
ಶೇರಿಣಿ ಕಪ್ಪು ಬೆಟ್ಟಕ್ಕೆ ಹೋಗ್ ನೋಡ್ತಾಳೆ. ಅಲ್ಲಿ ಜಿಂಕೆ ತಾಯಿ ನಿಂತ್ಕೊಂಡಿರ್ತಾಳೆ. ಕಪ್ಪು ಬೆಟ್ಟದ ಆ ಗೇಟಿನ ಬಳಿ ಎರಡು ಚೀತಾ ಕೂತಿರುತ್ತೆ. ಈಗ ನನ್ನ ಮಗುನ ನಾನು ಹೆಂಗ್ ಕಾಪಾಡ್ಕೊಳ್ಳಿ? ನಾನು ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಆ ಚೀತಾ ನನ್ನ ತಿಂದ್ಬಿಡುತ್ತೆ. ಜಿಂಕೆ ತಾಯಿ ಜಿಂಕೆ ತಾಯಿ ಮಹಾರಾಣಿ ಶೇರಿಣಿನ ನೋಡಿ ಶಾಕ್ ಆಗ್ತಾಳೆ. ನನ್ನನ್ನ ಕ್ಷಮಿಸು ಜಿಂಕೆ ತಾಯಿ, ನಾನ್ ನಿಂಗೆ ಸಹಾಯ ಮಾಡಕ್ಕಾಗಲ್ಲ ಅಂತ ಹೇಳಿ ತಪ್ಪು ಮಾಡ್ಬಿಟ್ಟೆ. ಒಂದು ತಾಯಿಯ ನೋವು ಏನಂತ ನನಗೆ ಇವತ್ತು ಚೆನ್ನಾಗ್ ಅರ್ಥ ಆಯ್ತು. ಅದ್ರ ಬಾಯಿನ ಈ ಮಾತು ಕೇಳಿದ ತಕ್ಷಣ ಜಿಂಕೆ ತಾಯಿಗೆ ತುಂಬಾ ಆಶ್ಚರ್ಯ ಆಗತ್ತೆ. ನನ್ನ ಜೊತೆ ಬಾ. ಅವರಿಬ್ರು ಆ ಕಪ್ಪು ಬೆಟ್ಟದ ಗೇಟಿನ ಬಳಿ ಹೋಗ್ತಾರೆ. ಚೀತಾ ಆ ಜಿಂಕೆನ ತಿನ್ಬಿಡಣ ಅಂತ ನೋಡ್ತಾ ಇರ್ತವೆ.
ಅರೆ ವಾ, ಜಿಂಕೆ! ಇದರ ಮಾಂಸ ಚೆನ್ನಾಗಿರುತ್ತೆ. ಹೋ ನೋಡಿ, ಇದನ್ನೀಗ ಹೊಡೆಯೋಣ.
ಇದು ಜಿಂಕೆ ಆಗಿರ್ಬೋದು, ಆದ್ರೆ ನಿಮ್ಮ ಕಣ್ಣ ಮುಂದೆ ನಿಮ್ಮ ಮಹಾರಾಣಿ ಶೇರಿಣಿ ಇರೋದು ನಿಮಗೆ ಕಾಣಿಸ್ತಿಲ್ವಾ? ಅದನ್ ಕೇಳಿಸ್ಕೊಂಡು ಅವರಿಬ್ಬರಿಗೂ ತುಂಬಾ ಆಶ್ಚರ್ಯ ಆಗತ್ತೆ.
ಅಯ್ಯಯ್ಯೋ ಮಹಾರಾಣಿ, ನೀವು ಬಂದಿದ್ದೀರಾ? ಆ, ಏ- ಏನ್ ಬಂದಿದ್ದು ಏನ್ ಬಂದಿದೆ ಹೇಳಿ.
ಈ ಜಿಂಕೆ ಮಗುಗೆ ಮೈ ಹುಷಾರಿಲ್ಲ. ಅದನ್ನ ಕಾಪಾಡೋದಕ್ಕೆ ಬೇಗ ನೀಲಿ ಹೂವದ ಗಿಡಮೂಲಿಕೆಗಳು ಬೇಕಾಗತ್ತೆ.
ಹಾ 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 ಮಹಾರಾಣಿ, ಬನ್ನಿ ಬನ್ನಿ ಬನ್ನಿ, ಆ, ನಾವು ತೋರಿಸ್ತೀವಿ ಎಲ್ಲಿದೆ ಅಂತ ಅದು.
ಜಿಂಕೆ ತಾಯಿ ಮತ್ತೆ ಮಹಾರಾಣಿ ಶೇರಿಣಿ ಆ ಚೀತದ ಜೊತೆಗೆ ಒಳಗಡೆ ಹೋಗ್ತಾರೆ. ಆ ಕಪ್ಪು ಬೆಟ್ಟದ ಹೂವಿನ ತೋಟದಲ್ಲಿ ಗಿಡಮೂಲಿಕೆಗಳನ್ನು ಹುಡುಕಕ್ಕೆ ಶುರು ಮಾಡ್ತಾರೆ. ತುಂಬಾ ಹೊತ್ತು ಹುಡುಕಿದ ನಂತರ ಅವರಿಗೆ ನೀಲಿ ಹೂವ ಕಾಣಿಸುತ್ತೆ.
ಇದೇ ಅದು ಮಹಾರಾಣಿ.
ಚೀತಾ ಆ ಗಿಡವನ್ನು ಕಿತ್ತು ಮಹಾರಾಣಿಗೆ ಕೊಡುತ್ತೆ. ಆಮೇಲೆ ಅವರಿಬ್ರು ಬೇಗ ಬೇಗ ಓಡಿ ಜಿಂಕೆಯ ಕಾಡಿಗೆ ಹೋಗ್ತಾರೆ. ಜಿಂಕೆ ತಾಯಿ ಮಗುಗೆ ಆ ಹೂವನ್ನು ತಿನ್ಸಿದ ತಕ್ಷಣ ಆ ಮಗುವಿನ ಆರೋಗ್ಯ ಈಗ ಸರಿ ಹೋಗುತ್ತೆ. ಮಹಾರಾಣಿ ಸಾಹೇಬ, ನಿಮಗೆ ತುಂಬಾ ತುಂಬಾ ಧನ್ಯವಾದ. ನೀವೇ ಇಲ್ಲ ಅಂತಿದ್ರೆ ಇವತ್ತು ನನ್ನ ಮಗು ಖಂಡಿತ ಸತ್ತೋಗ್ತಿದ್ದ. ಆ ದೇವರು ಯಾವಾಗ್ಲೂ ನಿನ್ನ ಮಗುವನ್ನು ಆರೋಗ್ಯವಾಗಿಡ್ಲಿ. ಅದನ್ ಕೇಳಿಸ್ಕೊಂಡು ರಾಣಿ ಸಾಹೇಬಗೆ ಮಗು ಜ್ಞಾಪಕ ಬರುತ್ತೆ ಮತ್ತೆ ಕಣ್ಣಲ್ಲಿ ನೀರು ಬರುತ್ತೆ. ಆಮೇಲೆ ಅದು ಅದರ ಕಾಡಿಗೆ ತಿರುಗಿ ಬರುತ್ತೆ. ಅಲ್ಲಿ ಅದು ಕಂಡ ಆ ದೃಷ್ಟಿಯನ್ನು ನೋಡಿ ಅದರ ಕೈಯಲ್ಲೇ ನಂಬಕ್ಕಾಗ್ತಿಲ್ಲ. ಅದರ ಮಗು ಈಗ ಆರೋಗ್ಯವಾಗಿ ನಿಂತ್ಕೊಂಡಿದ್ದಾನೆ ಮತ್ತೆ ತುಂಬಾನೇ ಚೆನ್ನಾಗಿ ಆರಾಮಾಗಿ ತಿಂತಾ ಇದ್ದಾನೆ. ಅವರ ಪಕ್ಕದಲ್ಲೇ ಶೇರ್ ಖಾನ್ ಮತ್ತೆ ಬೇರೆ ಜಂತುಗಳೆಲ್ಲ ಕೂತಿದ್ರು. ಅರೆ, ನನ್ನ ಮಗ ಇವನ್ ಹೆಂಗ್ ಸರಿ ಹೋದ?
ನೀನು ಒಂದು ತಾಯಿಯ ಸಹಾಯ ಮಾಡಿದ್ಯಲ್ವಾ, ಅದೇ ರೀತಿ ದೇವರು ನಿನಗ್ ಸಹಾಯ ಮಾಡಿದಾನೆ. ನೀನಾ ತಾಯಿಗ್ ಮಾಡಿದ್ಯಲ್ವಾ?
ಅದನ್ ಕೇಳಿಸ್ಕೊಂಡು ಶೇರಿಣಿ ತುಂಬಾನೇ ಸಂತೋಷ ಪಡ್ತಾಳೆ. ಆಮೇಲೆ ಅದರ ಮಗುವಿನ ಬಳಿ ಹೋಗಿ ತುಂಬಾನೇ ಮುದ್ದಾಡುತ್ತೆ. ಮತ್ತೆ ಬೇರೆ ಎಲ್ಲಾ ಜಂತುಗಳು ಸಂತೋಷದಿಂದ ಡ್ಯಾನ್ಸ್ ಮಾಡ್ತವೆ.